ಇಂದು ಚಿಂತಾಮಣಿ ನಗರದ ಪ್ರಮುಖ ರಸ್ತೆಗಳಿಗೆ ನಗರ ಠಾಣೆಯ ಸರ್ಕಲ್ ಇನ್ಸ್ಪೆಕ್ಟರ್ ವಿಜಯಕುಮಾರ್ ಹಾಗೂ ತಂಡ ಇಳಿದು ಬೈಕ್ಗೆ ನಂಬರ್ ಪ್ಲೇಟ್ ಇಲ್ಲದೆ, ಡಿಎಲ್ ಇನ್ಶೂರೆನ್ಸ್, ಹೆಲ್ಮೆಟ್ ಧರಿಸದೆ ಓಡಿಸುತ್ತಿದ್ದ ವಾಹನ ಸವಾರರಿಗೆ ಬಿಸಿ ಮುಟ್ಟಿಸಿದ್ದಾರೆ. ನಗರದ ಬೆಂಗಳೂರು ರಸ್ತೆ, ಜೋಡಿ ರಸ್ತೆ ಸೇರಿದಂತೆ ವಿವಿಧ ಪ್ರಮುಖ ರಸ್ತೆಗಳಲ್ಲಿ ದಾಖಲೆಗಳಿಲ್ಲದೆ ಬೈಕುಗಳು ಸೀಸ್ ಮಾಡಿ ನಗರ ಠಾಣೆ ಮುಂದೆ ಹಾಕಿ, ಆಗಾಗಲೇ ನಂಬರ್ ಪ್ಲೇಟ್ ಇಲ್ಲದ ಬೈಕ್ಗಳಿಗೆ ಪೊಲೀಸರು ಬೈಕ್ ಸವಾರರಿಂದಲೇ ನಂಬರ್ ಪ್ಲೇಟ್ ಹಾಕಿಸಿ ದಂಡ ಕೂಡ ಹಾಕಿಸಿಬಿಟ್ಟರು. ನಗರ ಠಾಣೆಯ ಸರ್ಕಲ್ ಇನ್ಸ್ಪೆಕ್ಟರ್ ವಿಜಯಕುಮಾರ್ ಬೈಕ್ ಸವಾರರಿಗೆ ಖಡಕ್ ಎಚ್ಚರಿಕೆಯನ್ನ ನೀಡಿ ಮಾತನಾಡಿದರು. ನಗರದಲ್ಲಿ ಡಿಎಲ್, ಇನ್ಶೂರೆನ್ಸ್, ಹೆಲ್ಮೆಟ್ ಇಲ್ಲದೆ ಯಾರಾದರೂ ಬೈಕ್ ಅಥವಾ ಬೇರೆ ವಾಹನಗಳನ್ನ ಓಡಾಡಿಸಿದ್ರೆ ಅಂತಹ ವಾಹನಗಳನ್ನ ಹಿಡಿದು ದಂಡ ವಿಧಿಸೋದ್ರ ಜತೆಗೆ ಶಿಸ್ತು ಕ್ರಮ ಜರುಗಿಸಲಾಗುತ್ತೆ ಅಂತ ಹೇಳಿದ್ದು, ಪೋಷಕರು 18 ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಮಕ್ಕಳಿಗೆ ಬೈಕ್ ಓಡಿಸಲು ಕೊಟ್ಟರೆ ಪೋಷಕರ ವಿರುದ್ಧ ಕಾನೂನು ರೀತಿ ಕ್ರಮ ಜರುಗಿಸಲಾಗುವುದು ಅಂತಲೂ ಕೂಡ ಎಚ್ಚರಿಕೆ ನೀಡಿದರು.
ಮತ್ತೆ ಈ ನಂಬರ್ ಕೂಡ ಆಗಲ್ಲ.
ಕಮ್ಮಿ ತೆಗೆದ್ಬಿಟ್ಟಿದ್ದು ಕಟ್ಟ. ಇಲ್ಲ, ಬೇರೆ ಕಮ್ಮಿ ಇದ್ರೆ ಕಟ್ಟು ಹಾಕಿ ಸ್ವಲ್ಪ. ಓಪನ್ ಮಾಡಿ.